ಹಾಂ, ಇದು ನೋಡಿ, D’ ಮೆಲ್ಲೋ ಅಂತ haunted house in Goa. ಇಲ್ಲಿ ಇಬ್ಬರ ಬ್ರದರ್ಸ್ ಇರ್ತಾರೆ. ಅವ್ರು ಈ ಪ್ರಾಪರ್ಟಿ ಸಲುವಾಗಿ ದಿನಾಲು ಕಿತ್ತಾಡ್ತಿರ್ತಾರೆ. ಹಾಂ, ಬನ್ನಿ, D’ Mello haunted house in Goa. ಇದು ನಮಗೂ ಅಷ್ಟು ಪರ್ಫೆಕ್ಟಾಗಿ ಗೊತ್ತಿಲ್ಲ. ಇಬ್ಬರು ಬ್ರದರ್ಗಳು ಇರ್ತಾರೆ. ಈ ಪ್ರಾಪರ್ಟಿ ಸಲುವಾಗಿ ಜಗಡೆ ಒಬ್ರಿಗೊಬ್ರು ಸಾಯಿ ಹೊಡಿತಾರೆ. ಬನ್ನಿ, ಈಗ ಅವ್ರದ್ದು ಆತ್ಮ ಎಲ್ಲ ಇಲ್ಲೇ ಇದೆ ಅಂತೆ. ರಾತ್ರಿ ಅಡ್ಡಾಡೋ ಜನಗಳಿಗೆ ಅವರಿಬ್ಬರು ಜಗಾಡೋ ಕೇಳಿಸ್ತದ. ಬನ್ನಿ, ನೋಡಿ, ಎಲ್ಲನೂ ಇದು ಒಂದು ಅರ್ಧ ಎಕರೆಯಲ್ಲಿದೆ ಒಂದು ಮನೆ ಇದು. ಈ ಮನೆ ಹಿಂದ್ಗಡೆನೆ ತಮ್ಮನ ಗೋರಿ ಇದೆ. ಅವನು ಅಣ್ಣನು ಕೊಂದು ಅವನು ಶೂಟ್ ಮಾಡಿ ಇಲ್ಲಿ ಹಿಂದ್ಗಡೆ ಅವನು ಗೋರಿ ಇದೆ. ರಾತ್ರಿ ಆದರೆ ಇಲ್ಲಿ ಆತ್ಮಗಳು ಅಣ್ಣ ತಮ್ಮ ಇನ್ನರು ಜಗಾಡ್ತಾರೆ ಈ ಪ್ರಾಪರ್ಟಿ ಸಲುವಾಗಿ. ನೋಡಿ, ಎಲ್ಲಾನು ಜಂಗಲ್ ಇದೆ ನೋಡಿ, ಸುತ್ತಮುತ್ತಲೆಲ್ಲ ಜಂಗಲ್ ಇದೆ. ಗೋರಿ ಶೆಲ್ಲ ಭಾಳ ವರ್ಷ ಆಯ್ತು, 1970ರಲ್ಲಿ.
ಅಣ್ಣನು ತಮ್ಮನ್ನು ಕೊಂದ ಇಲ್ಲೇ ಸಮಾಧಿ ಮಾಡಿರ್ತಾನೆ. ಇದೆಲ್ಲ ಮನೆ ನೋಡಿ, ಎಲ್ಲ ಹಾಳು ಬಿದ್ದಿದೆ. ಅಷ್ಟು ದೊಡ್ಡ ಮನೆ ಇದೆ ನೋಡಿ. ಈ
ಹಿಂದೆ ಒಂದು ಬಾವಿ ಇದೆ, ಒಂದು ಭಯಾನಕವಾದ ಬಾವಿ ಅನ್ಬೋದು. ಈ ಬಾವಿನ ನೋಡಿ ತೋರಿಸ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾವಾಗಾದ್ರೂ ನೀವು ಗೋವಾಕ್ಕೆ ಬಂದರೆ ಇಲ್ಲಿ ಬಂದು ಒಂದ್ಸರಿ ನೋಡ್ಬೋದು.